ಇಟ್ಸ್ ಓಕೆ ಇಟ್ಸ್ ಓಕೆ ಬೀರ ಎಲ್ಲಿ ಕಾಣ್ತಾ ಇಲ್ವೇ ಬಂದ್ರು ಬರ್ಬೋದ ನೋಡ್ರಿ ನೆನೆಯದವ್ರ ಮನದಲ್ಲೇನು ಬರಾಯ್ತು ಬರಾಯ್ತು ಬಾ ಸೋದರಬ್ಬಾ ಕುರಿ ದಟ್ಟಿಯಿಂದ ಈಗ ಬಂದಿನಪ್ಪ ಹೌದಣ್ಣ ಕುರಿ ಹೈತಿ ಕಸವಣ್ಣ ಹೊಡ್ದು ಬಾ ತಮ್ಮ ತಾಯ ಬಿಟ್ಟು ಬರುವ ಅಷ್ಟೀನಿ ಇಟ್ಟು ಓದ್ತಾ ಬಾ ಮಗ ಮೊದಲು ಕೈ ಮುಖ ತೊಳೆದ್ಕೋ ಉಪ್ಪಿಟ್ಟು ಮಾಡೀನಿ ಚಾ ಮಾಡೀನಿ ಉಪ್ಪಿಟ್ಟು ತಿಂದು ಚಾ ಕುಡಿಯೋ ಬಾ ನೀವಿರುವ ನಿಮ್ಮಿಬ್ಬರ ಕೈಂದು ಈಗಲೂ ಒಂದು ತಮ್ಮಿಗೆ ಹಾಲು ಕುಡಿದು ಒಂದು ಮಹನಿ ನುಚ್ಚು ಬಂದಿದ್ದಾನೆ ಅತ್ತಿಗೆ ಒಂದು ಮಹನಿ ನುಚ್ಚು ಬಂದಿದ್ದಾನೆ ಅತ್ತಿಗೆ ನಾನಂದ್ರೆ ನಿಮಗೆ ತುಂಬಾ ಇಷ್ಟ ತಾನೆ ಹೇಗೋ ಸೋದರ ಇವತ್ತು ಹಿಂಗ್ಯಾಕ ಕೇಳಕತ್ತೀಯೋ ಅದನ್ನೆಲ್ಲವನ್ನು ತಮ್ಮ ಧರ್ಮದ ನುಡಿಯಿಂದ ಕೇಳಿಕೊಂಡೆನಾ ತಮ್ಮ ಧರ್ಮದ ನುಡಿಯಿಂದ ಕೇಳಿಕೊಂಡೆ ಅದು ಅದು ಯಾಕಣ್ಣ ಇವತ್ತು ತೊದಲು ಮಾತು ಈಗ ತಾನೇ ಹೇಳದಪ್ಪ ನಾನು ಅಂದ್ರೆ ನಿನಗೆ ಪಂಚ ಪ್ರಾಣ ಅಂತ ಹಾಣ ಸೋಲಪ್ಪ ಹತ್ತು ಮರಿ ಮಾಡಿದ ಹತ್ತು ಸಾವಿರ ರೂಪಾಯಿ ಅಂತೆ ಸಾಧನೆ ಸೋದರ ನಿನ್ನದು ಎಂತ ಸಾಧನೆ ಬಿರಣ್ಣ ಈ ನಿನ್ನ ತುಳುಮೆಯನ್ನು ನಾನೆಷ್ಟೇ ಬಣ್ಣಿಸಿದರು ಹೇಳಿದರು ತೀರಲಾರದು ಒಟ್ಟಿನಲ್ಲಿ ನನ್ನ ಮನೆಯ ಸಂಸಾರ ನಡೆಯುವುದೇ ಈ ನಿನ್ನ ಕುರಿಮರಿಗಳಿಂದ ಕಣಪ ನಾನೆಷ್ಟೇ ಹೊಲ ಉತ್ತಿ ಬಿತ್ತಿ ಬೆಳೆದರು ಎರಡು ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶವಾಯಿತು ಕಣಪ್ಪ ಬೆಳೆಯೆಲ್ಲ ನಾಶವಾಯ್ತು ರಾತ್ರಿ ಬೆಳೆಯಲ್ಲಿ ಹುಳ ಉಪ್ಪಡಿ ಅನ್ನದೇ ಹೊಲಕ್ಕೆ ಹಾಯಿಸಲು ಹೋದ್ರೆ ಬೀಜ ಗೊಬ್ಬರ ಔಷಧ ಕಸ ಕಳೆ ಕರೆಂಟ್ ನಮ್ಮನ್ನು ಎಲ್ಲ ಸಾವಾಗಿ ಕಾಡುತ್ತವಪ್ಪ ಸಾವಾಗಿ ಕಾಡುತ್ತವೆ ಅಷ್ಟೇ ಅಲ್ಲದೆ ಹೊಲದಲ್ಲಿ ಕಸ ಕೇಳುವ ಕೂಲಿಯವ್ರನ್ನು ಹಚ್ಚಿದ್ರೆ ಹೊಲದಲ್ಲಿ ಕೆಲಸ ಆಗಿದೋ ಬಿಟ್ಟಿದ್ವೋ ಅನ್ನೋದು ಒಂದು ಗೊತ್ತಿಲ್ಲದೆ ಪ್ರತಿ ಕ್ಷಣ ಕ್ಷಣಕ್ಕೂ ಪ್ರತಿ ಕ್ಷಣ ಕ್ಷಣಕ್ಕೂ ಟೈಮ್ ನೋಡ್ತಾರಪ್ಪ ಇದನ್ನೆಲ್ಲ ಬೆವರು ಸುರಿಸಿ ಕಷ್ಟಪಷ್ಟು ವ್ಯವಸಾಯ ಮಾಡಿದ್ರು ನಮ್ಮ ಬೆಳೆ ಕೈಗೆ ಸಿಗೋದಲ್ಲಿ ಕಣಪ್ಪ ಕಾಯಿಪಾಲೆ ತೆಗೆದುಕೊಂಡು ಮಾರ್ಕೆಟ್ಗೆ ಹೋದ್ರೆ ಅದು ಅಷ್ಟ್ಯಾಕೆ ಇದು ಯಾಕೆ ಅಂತ ಕೀಳ ದೃಷ್ಟಿಯಿಂದ ರೇಟ್ ಕೇಳ್ತಾರಪ್ಪ ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ ಅನ್ನುವ ಈ ಸಮಾಜದಲ್ಲಿ ನಮ್ಮಂತ ಬಡ ರೈತರು ಕನಸು ನನಸಾಗಲು ಹೇಗೆ ಸಾಧ್ಯ ಬಿರೋಣ ಹೇಗೆ ಸಾಧ್ಯ ಒಟ್ಟಿನಲ್ಲಿ ನೀವೇ ದುಡಿದು ತಂದು ತಿಂದು ಬೋಗಿಯಾಗಿದ್ದಾನೇ ನಿನ್ನ ಕಣ್ಣಲ್ಲಿ ನೀರು ಯೋಗಿ ಆದ ನೀನು ಎಂದು ಬೋಗಿ ಎಂದು ಬೋಗಿ ಅಲ್ಲ ಈ ಯೋಗಿ ಉತ್ತಿ ವಿದ್ಯೆ ಬೆಳೆದಿದ್ದರೆ ಥಮ ನಿನ್ನಲ್ಲಿ ಎಂತ ವಿಚಾರ ಶಕ್ತಿ ಅಡಗಿದೆಯಪ್ಪ ನಿನಗೆ ಕಾಯಕದ ಅರ್ಥವೂ ಗೊತ್ತೇನು ನಿನ್ನ ತಮ್ಮನಾಗಿ ಜನಿಸಿ ಬಂದನು ಏ ಇಷ್ಟು ಅಂದ್ರೆ ಹೇಗಣ ಹೇಗೆ ಕೇಳಿದ ನಾ ಹೋಗಿ ಅರ್ಥವನ್ನು ಅಣತಿಗೆ ತಂಗಿ ಆಗಿ ಮೂ ಕಡಿಗೆ ಕಲಿಗೆ ಸಂಗೀತ ಗಾಯನ ಮಾಡಿ ಕಲಿಸಿದ ಆನ ಗದಿಗಿನ ಹೇಗೆ ಲಕ್ಷಣ ಲಕ್ಷಣ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಸೌಶಲ್ಯವನ್ನು ಕಟ್ಟಿಸಿ ಶ್ರೀದ ಆದ ನನ್ನ ಕಿತ್ತಿಸಿದ್ದ ಗಂಗಾ ಶ್ರೀಗಳು ಶಿವ ಹೇಗೆ ಸಂಚಾರ ಮಾಡಿ ಕೋಟಿ ಮಾಡುತ್ತ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಾಂಸ ಎಂಬ ಶರೀರ ಮಾತ್ರ ಶರೀರ ಗುರು ಸದ್ಯಾನಂದರು ಸಂಚಾರ ಹುಟ್ಟಿದ ದಿನದಿಂದಲೇ ತಚ್ಚನ ಕಾಲಿನ ಸೇರಿಸಿ ಆಸೆಯನ್ನು ತ್ಯಾಗಿಸಿ ಜೇಬಗಳಿಲ್ಲದ ಸೇಟನ್ನು ತರಿಸಿ ಸರ್ವ ಜನಕ್ಕೆ ಬಿಡುವುದಿಲ್ಲ ಪ್ರವಚನ ಮಾಡಿ ತಾವು ಸೈಯೋ ಮುನ್ನ ಈ ಬರೆದಿಟ್ಟ ಈ ಲೇಖಿನಲ್ಲಿ ಈ ಜೀವ ಇಲ್ಲ ಅಂದ ಮೇಲೆ ಏನಿದೆ ಸತ್ಯವಿಲ್ಲ ಅಸತ್ಯವಿಲ್ಲ ಸಹಜವಿಲ್ಲ ಅಸಹಜವಿಲ್ಲ ನಾನು ಇಲ್ಲ ನೀನು ಇಲ್ಲ ಇಲ್ಲ ಎಂಬುದು ತಾನಿಲ್ಲ ಎಂದು ಬರೆದು ವಿಜಯಪುರದ ಸಿದ್ದೇಶ್ವರ ಶ್ರೀಗಳು ಅವರು ಶಿವ ಹೇಗೆ ಅಣ್ಣ ಅವರ ಶಿವ ಹೇಗೆ ಧ್ಯಾನ ಹೇಗೆ ಅಣ್ಣ ಅವರು ಧ್ಯಾನ ತಮ್ಮ ತಮ್ಮ ಎಂಥ ಮಾತುಗಳು ಅಪ್ಪ ಇವೆಲ್ಲ ಇನ್ನು ಕೇಳಣ ಸೃಷ್ಟಿಕರ್ತ ನಿರ್ಮಿಸಿದೆ ಜಾಗದಲ್ಲಿ ಚಲ್ಮೈ ಬಿಸಿಲಣ್ಣದೆ ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅಣ್ಣ ಹಾಕುವ ನೀನೊಬ್ಬನೇ ಆಗಿದೆ ಬೀರಣ್ಣ ಶಬಾಷ್ ಹೀ ನಿನ್ನ ಮಾತನ್ನು ಕೇಳಿ ನಾನು ಈ ಜಗವಣ್ಣೆ ಮರೆತು ಬಿಟ್ಟೇನಪ್ಪ ಈ ಮರೆತು ಬಿಟ್ಟೆ ಇದೇನ ಸಂತೋಷ ಸಂಭ್ರಮ ಭಾಷಿಸಿದರ ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ ತಾನೇ ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದಿದೆ ಅದ್ಕೆ ಆದ್ರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ ಅಣ್ಣ ಈಗ ಮರಿ ಮರಿದ ಹಣವಿದೆಯಲ್ಲ ತಮ್ಮನೆ ಓದಿಗೆ ಅಂತ ಎಷ್ಟು ಬೇಕು ಕೊಟ್ಟು ಬಿಡಣ್ಣ ಶಶಿಧರ ಎಷ್ಟು ಕೊಟ್ಟು ಬೇಕಾಗಿತ್ತೀಡ ಅಷ್ಟೇ ಸಾಕು ಹೌದಾ ನೋಡು ಕೈಯಲ್ಲಿ ಹಣ ಇದೆ ಅಂತ ಸಿಕ್ಕ ಸಿಕ್ಕಂತೆ ಖಾಲಿ ಪೀಲಿ ಖರ್ಚ ಮಾಡಬಾರ್ದಪ್ಪ ಹಣ ಒಂದ ಮೇಲೆ ಹಿಡಿತದಲ್ಲಿರ್ಬೇಕು ಸರಿತಾನೆ ಆಯ್ತು ಅಣ್ಣ ಅಷ್ಟೇ ಆನಂದ ಸಾಗರ ಅಲ್ವೇನ್ರಿ ಮಂಗಳ ಮಂಗಳ್ ಬನ್ ಬನ್ ನಿಮ್ಮ ಹೇಳಿ ಈ ನನ್ನ ತಮ್ಮಂದಿರೇ ನನಗೆ ಸರ್ವ ಆಸ್ತಿ ಕಣೆ ಇವರು ಬಿಟ್ಟರೆ ನನಗೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಮಣಿ ಆಸ್ತಿ ಕಾರು ಬಂಗ್ಲೆ ಏನು ಇವರ ಇದ್ದರೆ ಸಾಕು ಕಣೆ ಸಾಕು ಯಾರು ಬಾರದು ಆ ರೀತಿ ಇರ್ರಿ ಬನ್ರಿ ಬಾ ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ಕೂಡಿ ಹಾಡಿಕು ನೀನಂತ നമ്മ സംസാര ആനന്ദ സാഗരാ

ನಾನು ಊಟ ಮಾಡಿದ್ರಂತೆ ಊಟಕ್ಕೆ ಏನೇನ್ ಮಾಡಿದೀ ಮಂಗಳ ಹುಗ್ಗಿ ಬದ್ದ ಪಲ್ಯ ಚೋಳಿಕ ಪಲ್ಯ ಆಯ್ತು ನಡೆ ಹೋಗೋಣ ಮಿಷನ್ ಹಾಕಿ ಚಜ್ಜಿ ರೊಟ್ಟಿ ಎದ್ರ ಹಾಕಿದ್ರಿ ಮಿಷನ್ ದಾಗ ಮಿಷನ್ ದಾಗ ರೊಕ್ಕ ಕೊಟ್ಟು ರೊಟ್ಟಿ ಕರ್ಸ್ತೀವಿ ಅದ್ನೇ ಹಿಡಿದಿರಿ ಹಿಡ್ದಿರಿ ಮತ್ತೆ ರೊಕ್ಕ ಕೊಟ್ಟು ರೊಟ್ಟಿ ಕರ್ಸ್ತೀವಿ ನಾವು ರೊಟ್ಟಿ ಮಾಡೋ ಟೈಮ್ ಇಲ್ಲ ಮೇನ್ ಸೀಸನ್ ಐತಿ ಬಾತಿಗೆ ಫುಲ್ ಹೊಟ್ಟೆ ಹಸಿರಿದೆ ತುಂಬಾ ಬಿಡ್ಸ ಅಂತ ಹೋಗೋಣ ಬಾ ನಡಿಯಪ್ಪ ನಿಂಗೆ ಹೊಟ್ಟೆ ನೀ ಅಲ್ಲಿ ನೋಡಾತಿ ಡ್ಯಾನ್ಸ್ ಮಾಡೋ ಟೈಮ್ ದಾಗ ನಡಿ